ಯಕ್ಕ, ಅಪ್ಪಗರ ತಮ್ಮ ಹೆಚ್ಚಾಗೈತಿ, ಇಂದ ಸಾಯ್ಲೆ ನಾಳೆ ಸಾಯ್ಲೆ ಅನ್ನಂಗದಾನ. ಅಪ್ಪ ಉಳಿದ ಮುಷ್ಕಿಲ್ ಐತಿ. ನೀರ ಗಂಡನ್ ಕೂಡ ಜಗಳಾಡಿ ಬಂದು ಕುಂತೇವ. ಈಗ ಮುಂದಿಂದು ನನಗ್ ಹೆಂಗಂತೇಳಿ ನನಗ್ ಚಿಂತೆ ಐತಿ.
ನಿಂದು ನಿನಗಾದ್ರ ನಂದು ನನಗಾಗೈತೆ ಅಯ್ಯಪ್ಪ. ನಂದೇ ಜೀವನ ಮುರಿದ್ ಮೂರಾ ಬಟ್ಟಾಗೈತಿ. ನಿನ್ನ ಅಪ್ಪಂದಂತೂ ನನಗ್ ಹತ್ತವಲ್ದು. ನಿನ್ನೆ ರಾತ್ರಿ ಕಣ್ ಬೆಳಗ್ ಮಾಡಿ ಬಿದ್ದಿದ್ನಪ್ಪ, ಮತ್ತ ತಿಕ್ಕಿ ಎಬ್ಸದ್ನಿ.
ಹ್ಮ್
ಅವನು ಏನ ನನಗೆ ತಿಳಿಯವಲ್ದ.
ಈಗ ಮುಂದ್ ನಂದ್ ಹೆಂಗಂತ ನನಗ್ ಚಿಂತೆ ಐತಿ. ನಿಂದೇನ್ ಬಿಡವ್ವ, ಹೆಂಗಾರ ಮಾಡಿ ಮಾಮಾಗ ಹೇಳಿ ನಾ ನಿನ್ ಗಂಡನ್ ಕೂಡ ಕಳಿಸ್ತೀನಿ. ಗಸಕನ ಅಪ್ಪ ಕೈ ಬಿಟ್ನಂದ್ರ ನಂದು ದಿಕ್ಕ ತಪ್ಪಿದಂಗ ಆಕತಿ.
ನಿಂದ್ಯಾಕ್ ದಿಕ್ ತಪ್ತದ ತಮ್ಮ? ನಾವಿಲ್ಲನ? ಹಂಗೇನ್ರ ಆಯ್ತಂದ್ರ ನನ್ ಗಂಡನ್ ಕರ್ಕೊಂಡ್ ಬಂದು ಇಲ್ಲೇ ಇರ್ತೀವಿ. ನಮ್ಮಪ್ಪ ಏನ್ ಕಡಿಮೆ ಮಾಡ್ಯಾನ? ರಗಡ್ ಆಸ್ತಿ ಮಾಡಿಟ್ಟಾನ.
ಬೇಡವ್ವ, ನೀ ಏನ್ ಇಲ್ಲಿ ಇರುದು ಬೇಡ. ನಾಳೆ ನಾನ್ ಹೆಂಡ್ತಿ ಬಂದು ನಿಮ್ ಗಂಡ ಹೆಂಡ್ತಿನ ಹೊರಗ್ ಹಾಕಿದ್ರ ಏನ್ ಮಾಡುದು? ಬೇಡ.
ಆ ನನ್ಗ್ಯಾಕ್ ಹೊರಗ್ ಹಾಕ್ತಾಳಕಿ? ಯಾಕ ನಮ್ ಮನಿಗ್ ಹುಟ್ಟಿಲ್ಲನ? ನನಗೇನ್ ಹಕ್ಕಿಲ್ಲನ? ಈ ಆಸ್ತಿ ಒಳಗೇನ್ ಪಾಲಿಲ್ಲ ನನಗ?
ಅಂದ್ರ ನೀ ಆಸ್ತಿ ಸಲಂ ಬಂದ್ ಇಲ್ಲಿ ಕೂತಿ, ನಾ ಯಾರಿಗೂ ಹೇಳಕ್ಕಾಗಷ್ಟು ಆಸ್ತಿ ಕೊಡುದಿಲ್ಲ. ಹಾ, ಆಟ ಹಚ್ಚಿರ್ ಇದನ್ನ ಒಟ್ರು.
ಯಾಕೋತಮ್ಮ ಏನ್ ಮಾತಾಡತಿ? ಅಂದ್ರ ಅಪ್ಪಗ ನೀ ಒಬ್ಬನೇ ಹುಟ್ಟಿ, ನಾವೆಲ್ಲ ಹುಟ್ಟೇ ಇಲ್ಲ ಅಪ್ಪಗ. ಈ ಆಸ್ತಿ ಸಂಬಂಧ ನಿಮ್ಮ ಮಾವ ನನಗ್ ಮಾಡ್ಕೊಂಡಿರೋದು. ಅವ ಆಸ್ತಿ ತಗೊಂಡ್ ಬಾ ಅಂತಾನೆ ನನಗ್ ಹೊರಗ್ ಕಳ್ಸಿರೋದು. ನಾ ಹೆಂಗ್ ಬಿಡ್ತೀನಿ? ಅಪ್ಪ ಸಾಯ್ತಾನ ಬಿಡ್ತಾನ ನನಗ್ ಗೊತ್ತಿಲ್ಲ. ಆಸ್ತಿ ಒಳಗ್ ಭಾಗ್ ಬೇಕಾ ನನಗ?
ಹ್ಮ್, ನೀ ಆಸ್ತಿ ಸಲಂ ಬಂದು ಇಲ್ಲಿ ಕೂತಿ, ಅಲ್ಲಿ ಸಣ್ಣಕ್ಕ ದಿನ ಫೋನ್ ನನಗ, ಆಸ್ತಿ ಯಾವಾಗ ಭಾಗ ಮಾಡ್ತೀರಿ, ಆಸ್ತಿ ಯಾವಾಗ ಭಾಗ ಮಾಡ್ತೀರಿ ಅಂತೇಳಿ. ಆಟ ಹಚ್ಚಿರ ಎಲ್ಲಿದ್ ಒಟ್ರು. ವರ್ಷ ತಪ್ಪ ಜಡ್ಡಿಲೆ ಬಿದ್ದ ಅವ್ನ್ ಕೆಟ್ಟ ದವಾಖಾನಿಗೆ ಹಾಕಿನಿ, ಎಲ್ಲೆಲ್ ದವಾಖಾನಿಗೆ ತೋರ್ಸಿ ಅನ್ನೋದು ಗೊತ್ತೈತಿನ? ಒಬ್ರಾರ ಬಂದ್ರನ ಹೆಂಗ್ ತಮ್ಮ ನೀ ಹೆಂಗ್ ತೋರಿಸ್ತಿ ಅಪ್ಪ ಅನ್ನೋತೇಳಿ ಒಬ್ರಾರ ಬರ್ಬೇಕಾಗ. ಈಗ ಆಸ್ತಿ ಜನ ಒಟ್ರು ಬಂದಿರಿ.
ಮಾಡ್ಬೇಕು. ಯಾಕ ಮನಿ ತಿಂತಿಲ್ಲ ನೀ? ಅಲ್ಲ, ನೀ ಯಾವ ನನಗ ಆಸ್ತಿ ಕೊಡಲ್ಲ ಅನ್ನಕ ನಾಕ್ ಮಂದಿನ ಕೂಡಿಸ್ತೀವಿ ನಾವ್.
ಹೊರಗೆ ಯಾಕೋ ಕಾಲು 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 ಬಾಯಿ ಮಾಡಕತ್ತಾವಲ್ಲ ಇವು ಮಕ್ಕಳು. ಇವು ಕೈ ಏಟರ್ ಹೇಳ್ಬೇಕು. ನನಗ ಮಿಕ್ಕಿ ನಿಂತದ, ನಾ ಎಲ್ಲಿ ಜಿಗಿತೀನಿ ಅಂತ ಸಂಶಯನ ಬರಾಕತ್ತದ. ಅಂತದ್ರಾಗ ಇವು ಕಚ್ಚಾಡ್ತಾವು. ಹೊರಗ ಹೋಗ್ತೀನಿ ತಡಿ. ಅಯ್ಯವ್ವ.
ನೋಡು ನೋಡು, ಆಸ್ತಿ ಒಳಗ್ ಹೆಂಗ್ ಪಾಲ ತಗೋತೀರ ಅಂತ ಹೇಳಿ ನೋಡ್ತೀನಿ ನಾನು.
ನೀ ಯಾವ ನೋಡಾಕ ನಮ್ದ್ ಹಕ್ಕ ಐತಿ, ನಾವ್ ತಗೊಂಡ ತಗೋತೀವಿ.
ಏ
ಹೆಂಗ್ ತಗೋತೀರಿ ನೋಡ್ತೀನಿ ನಾ.
ಅಪ್ಪ ಏ ಹಿಡಿ, ಏನಾಯ್ತಪ್ಪ?
ಏ ಯವ್ವ, ಮ್ಯಾಗಿನ ಮ್ಯಾಗ ತೆಳಗಿನ ತೆಳಗ ಆಗಕತ್ತದ ಉಸುಲು, ದಿಕ್ಕ ತಿಳಿಯವಲ್ಲವ.
ಸಮಾಧಾನ ಮಾಡ್ಕೋ.
ಯಾಕ್ರಿ ಯಾಕೆ ಬಾಯಿ ಮಾಡಕತ್ತೀರಿ ಇಬ್ರು? ಏನಾಗ್ಯದ ನಿಮ್ಗ?
ಆ ಬಿಡು ತಿಕ್ಕುದು ಏನು ಗುದ್ದಾಡಕತ್ತಿದ್ರಲ್ಲ ಯವ್ವ, ಎದ್ರ ಸಂಬಂಧ ಗುದ್ದಾಡಕತ್ತಿದ್ರಿ?
ಹಾ, ನಿನಗ ಆರಾಮ್ ತಪ್ಪೈತೆ ಚಿಂತಿಲ್ಲ ಅವ್ರಿಗೆ. ಆಸ್ತಿ ಸಲ ಬಂದ್ ಕುಂತಾರ ಈಗ ಅವ್ರಿಲ್ಲಿ.
ಅವ್ರು ಅನ್ನೋದು ಕರೆ ಐತಪ್ಪ, ಯಾಕಂದ್ರ ಅವರು ಆಸ್ತಿಗೆ ಹಕ್ಕದಾರ ಆಗ್ತಾರ.
ಹೇಳಪ್ಪ ಹೇಳಪ್ಪ ಅವನಿಗೆ.
ಹ್ಮ್, ನನಗ ಹುಟ್ಟ್ಯಾರಲ್ಲ ಅವ್ರು, ಬ್ಯಾರೆದವ್ರಿಗೆ ಹುಟ್ಟ್ಯಾರ ಹೌದಲ್ಲ? ಅದಕ್ಕೇನ್ ಚಿಂತೆ ಮಾಡ್ಬೇಡಲ್ಲಿ. ರಾಶಿ ಆದಾಗ ಒಂದ್ ಎರಡ್ ಸಲಿಗೆ ಜೋಳ, ಎರಡ್ ಸಲಿಗೆ ಗೋಧಿ ನೀನಾರ ಕೊಟ್ಟು ಬಾ, ಇಲ್ಲ ಅವ್ರು ಬಂದಾಗಾರ ಕೊಟ್ಟು ಕಳಿಸು.
ಅಂದ್ರ ಎರಡೆರಡ್ ಸಲ ಗೋಧಿ ಜೋಳ ಕೊಟ್ ಕಳಸ್ಲಾಕ ನಾವೇನ್ ಭಿಕ್ಷಕ್ ಬಂದಿವೇನ? ನಾವು ಈ ಮನಿಗೆ ಹುಟ್ಟಿವಿ, ನಮ್ ಪಾಲ ಎಷ್ಟ್ ಬರ್ತದ ಅಷ್ಟ್ ಮಾಡ್ಕೊಡಪ್ಪ ನೀನ್.
ನಾ ಏನ್ ಇಲ್ಲ ಅಂತೇನೆ ನಾವ, ಎಲ್ಲಾನು ನಿಮ್ದೇ ಐತಲ್ಲ. ಅಲ್ಲ ಹೋಗು ನೀ ಗಂಡನ ಮನೆಗೆ ಹೋಗು. ಈಗ ನಿಮ್ ತಂಗಿನ ನೋಡು, ಗಂಡನ ಜೋಡಿ ಎಷ್ಟ್ ಚಂದ ಬಾಳೆ ಮಾಡಕತ್ತಾಳ. ನೆಶಿನಾಗ ಆರಕ್ಕನ ಅಪ್ಪವನ ಹಚ್ಚುತ್ತಾಳ.
ಆಕ್ಯಾ ಕಾರಕ್ ಫೋನ್ ಹಚ್ತಾಳ ನಿನಗ?
ಆಕೆ ಯಾಕೆ ಹಚ್ಚುತ್ತಾಳ ಅಂತೀಯಲ್ಲ, ಐದಕ್ಕ ಗಂಡ ಎದ್ದು ಚಾ ಕುಡಿಯಾಕ ಹೋಗ್ತಾನಂತ, ಅದಕ್ಕ ಫೋನ್ ಹಚ್ಚಿರ್ತಾಳ. ನೀನು ಹೋಗು, ನೀನು ಹೋಗಿ ನಾಲ್ಕಕ್ಕ ಎಬಿಸ್ ಕಳಿಸು ಅವನ್ನ.
ನಾರ ಎಲ್ಲಿ ಇರ್ಬೇಕಂತೀನಿ ಇಲ್ಲಿ? ನಾನು ಗಂಡನ ಮನಿಗ್ ಹೋಗ್ತೀನಿ, ನನ್ನ ಪಾಲಿಂದ ಆಸ್ತಿ ತಗೊಂಡೆ ಹೋಗಾಕಿನ.
ಯಪ್ಪ, ಏನಾಯ್ತ?
ಅಪ್ಪ ಏನಾಯ್ತ?
ಯಪ್ಪ, ಏನಾಯ್ತ?
ಎಂದು ಕೇಳಾರ್ದಕ್ಕಿ ಇವತ್ತು ಏನ ಕೇಳ್ಬಿಟ್ಟಿಯಲ್ಲ, ದಮ್ಮಿನ ಚೀಲ ಒಳಗ್ ಜೋತ್ ಬಿದ್ದಂಗ.
ಯವ್ವ, ಯಪ್ಪ ಯಪ್ಪ ಯಪ್ಪ, ಅಯ್ಯೋ ಏ ಏನಾಯ್ತು ಅಪ್ಪಗ? ಅಪ್ಪ ಅಪ್ಪ ಅಪ್ಪ
ಅಪ್ಪ
ಅಪ್ಪ ಅಪ್ಪ ಅಪ್ಪ ತಮ್ಮ ಅಪ್ಪ ಹೋದ್ನ. ಅಪ್ಪ ಅಪ್ಪ ಏ ಅಪ್ಪ, ನಾನೇ ಮುಂದ್ ಕೂತ್ ನಿನ್ ಜೀವ ತಗೊಂಡ್ನಲ್ಲ ನನ್ನಪ್ಪ. ಹೋಗೋದ್ ಹೋದಿ, ಆಸ್ತಿ ಬಾಗ್ ಮಾಡ್ಲಾರ್ದೆ ಹೋದೆಲ್ಲೋ ನನ್ನಪ್ಪ.
ಅವ್ವ ನೋಡಿಕ್ಕಿ, ಅಪ್ಪ ಸಂತಿದ್ ಚಿಂತಿಲಿಕ್ಕಿಗೆ ಆಸ್ತಿ ಸಲ ಮಾಡಕತ್ತಾಳಿಕಿ. ಇದೇನ್ ಬ್ಯಾಡಕ್ಕ ಮಸುಳಿ ಕಣ್ಣರ, ನಮ್ಮ ಅಪ್ಪನ್ನ ಮಣ್ ಮಾಡ್ಕೋತೀನಿ ಹೋಗ್ಲಿ.
ನಾ ಯಾಕ್ ಹೋಗ್ಲಿ? ನಮ್ಮಪ್ಪ ನನ್ ತೊಡಿ ಮೇಲೆ ತಲೆ ಇಟ್ಟು ಜೀವ ಬಿಟ್ಟ ನನ್ ಬಳಕ ಒಂದ್ ಎಕರೆ ಹೆಚ್ಚಿಗೆ ಒಯ್ಯಾಕಿನ.
ಆ ತೊಡಿ ಮ್ಯಾಗ ಬಿದ್ದು ಜೀವ ಬಿಟ್ಟಿದ್ಕ ಒಂದ್ ಎಕರೆ ಹೆಚ್ಚಿಗೆ ಆಸ್ತಿ ಬೇಕಾ ನಿನಗ? ಬಿಡು ನಮ್ಮ ಅಪ್ಪನ್ ಬಿಡು, ನನ್ ತೊಡಿ ಮ್ಯಾಗ ನಾ ಹಾಕೋತೀನಿ ಬಿಡು ನೀ ಬಿಡು.
ಏ ನಾ ಯಾಕ್ ಬಿಡ್ಲಿ? ನಮ್ಮಪ್ಪದನವ, ನೀ ಬಿಡ.
ಸರಿ ನೀ
ಏ ಸುಮ್ಕುಂಡ್ರ ಏನ?
ನಮ್ಮ ಅಪ್ಪ ನನ್ ಸರಿ ಅವ,
ನಮ್ಮಪ್ಪನದನವ
ನಿನಗ ಅಷ್ಟೇ ಅಪ್ಪ ಅಲ್ಲ, ನಾನು ಹೋಗ ಹುಟ್ಟೀನಿ ಸರಿ.
ನೋಡ. ಮತ್ತ ನನ್ ಪಿತ್ ನೆತ್ತಿಗೆ ಎರಿದ್ರ ಅಪ್ಪನ್ ಮಣ್ಣೆ ಮಾಡ್ಕೊಡುದಿಲ್ಲ ನಾ.
ನಿಂದ ಬಾಳೆ ಆಗೈತಿ, ಸಣ್ಣ ಅಕ್ಕಗ್ ಫೋನ್ ಹಚ್ತೀನಿ ನೋಡ್ ನಿಂದ ಯಾವಾಗ.
ರೀ, ನಮ್ಮಪ್ಪ ಸತ್ತವನಂತ್ರಿ.
ಎಷ್ಟ್ ಸಲರ ಹೇಳ್ತಿ? ಮನ್ಯಾಗ ಮೂರ್ ಸಲ ಹೇಳಿ, ಇದು ನಾಲ್ಕನೇ ಸಲ ನಾನು ಹೊಯ್ಕೊಳಕ್ಕೆ ಬಂದೀನಿ. ನಡಿ, ಇಬ್ರು ಕೂಡ ಹೋಗೋಣ.
ಬರ್ರಿ ಹೋಗೋಣ ಜಲ್ದಿ.
ಹಾರತಾ ಇಲ್ಲ ನನ್ನ ಕೈಯಾಗ, ಕಾಲೇ ಬರ್ಲಿ ಅನ್ನ. ನಡಿ.
ಯಪ್ಪ ಹೇಳ.
ಏನಾಗೈತವ ನಿಮ್ಮ ಅಪ್ಪಾರ್ಗಿ?
ಅದು ಕೆಮ್ಮ ಹದ್ದಂಗ ಆಯ್ತ್ರಿ.
ಹೌದಾ?
ಅದೇನ ದಮ್ಮಿನ್ ಚೀಲ ಜೋತ್ ಬಿದ್ದು ಶಿವ ಶಿವ ಅಂತ್ರಿ.
ಏ ಗಪ್ಪಾಗಿ ಎದಕ್ ಅಳತಿ? ಅವ್ರ ಫೋನ್ ಮಾಡೋಣ, ಮನ್ಯಾಗಿಂದ ಅಳ್ಕೋತ ಚಾಲು ಮಾಡಿ ಸುಮ್ಕೊಂಡ್ರೆ ನೋಡ್, ಹತ್ತು ಹತ್ತು ಕಣ್ಣ ನೀರ ಬತ್ತಿ ಹೋಗ್ಯಾವ. ನಿಂತು ಹೊಯ್ಕೊಂಡ್ರು ನಿಮ್ಮ ಅಪ್ಪ ಬರುದಿಲ್ಲ ಇನ್ನ. ಸರಿ ನಡಿ.
ನಿಮ್ಮ ಅಪ್ಪನ ನೋಡಪ್ಪ.
ಏನಾಗಿತ್ತು ಲೇ?
ಅಯ್ಯೋ, ಇಲ್ಲ ನಮ್ಮಪ್ಪ.
ಏನ್ ತೆಳಗ ಹಾಕ್ತೀರ ಏನ್ ತೊಡೆ ಮೇಲೆ ತೊಗೊಂಡ್ ಕುಂದಿರ್ತೀರಿ ಹಣ ಏನ್?
ನಾ ಏನು ಸುಮ್ಮ ತೊಡಿ ಮೇಲೆ ಹಾಕೊಂಡಿಲ್ಲ. ನಮ್ಮಪ್ಪ ಇವ್ರಿಬ್ರಕಿನ್ನ ನನ್ ಮೇಲೆ ಬಾಳ ಜೀವ, ಅದಕ್ಕ ನನ್ ತೊಡಿ ಮೇಲೆ ಬಿದ್ದು ಜೀವ ಬಿಟ್ಟನವ. ನನಗ ಒಂದ್ ಎಕರೆ ಹೊಲ ಜಾಸ್ತಿನೇ ಬೇಕ.
ಆ ನೋಡಿಕಿ ಗಂಡನ್ ಬಿಟ್ ಮನೇಲಿ ಇದ್ದಾಳೆ, ಆಸ್ತಿ ಕೇಳಕತ್ತಿ, ಅದ್ರಲ್ಲೂ ಒಂದ್ ಎಕರೆ ಹೆಚ್ಚಿಗೆ ಕೇಳಕತ್ತಿ.
ಏ ಒಂದ್ ಎಕರೆ ಬೆಂಕಿ ಹಚ್ಚದಕ್ ಒಯ್ದು ಅವ್ರು ಕೊಳ್ಳನ್ ಚೈನ್ ಹಂಗೆ ಬಿಟ್ಟಾರ. ನಿಮ್ಮ ಅಪ್ಪನ ಕೊಳ್ಳಿಗೆ ಬಿದ್ದು ಹತ್ತಂಗ್ ಮಾಡಿ ಆ ಚೈನ್ ತಕೋ ಅದನ್ನ ಕೊಳ್ಳನ್.
ಸರಿ, ಅದನ್ನ ಒಟ್ಟ ಮುಟ್ಲಾಕ್ ಬಿಡುದಿಲ್ಲ ಅದನ್ನ. ನಮ್ಮ ಅಪ್ಪ ಸತ್ತಾನಿಲ್ಲ, ಅವನ್ ಮಣ್ ಮಾಡೋ ಮುಂದ ಅದನ್ನ ಅವನ್ ಬಾಯಾಗ ಮಣ್ ಮಾಡ್ತಾನ.
ಹುಚ್ಚಿಗಿಚ್ಚ ಅದೇನು ಒಲೆ? ಅದೇನ ಗುಂಜಿ ಎರಡ್ ಗುಂಜಿ ಬಂಗಾರ ಐತೇನ ಅದ?
ಹಾ,
ಮೂರ್ನಾಲ್ಕು ತೊಲಿ ಚೈನ್ ಐತೆ ಅದ.
ನಮ್ಮಪ್ಪ ಮಾಡಿದ್ದೈತದ.
ಏ ಅವ ಮಾಡಿದ್ದೆ ಇರ್ಲಾಕೋ, ಅವನಿಗೆ ಆ ಮುಂದಿನ ಕ್ವಾಂಟ್ ಇರ್ತದ ಅಟ್ ತೆಗೆದು ಬಾಯಾಗ ಹಾಕಿ ಮುಚ್ಚ ಮುಚ್ಚರೆ ಮುಚ್ಚು ಒಯ್ದು ಒಂದ್ ಗಾಡಿ ಕಟ್ಗಿ ತಾನ ಸುಟ್ಟರೆ ಸುಡು, ಅದನ್ನೇ ಕೇಳ್ತಾನ.
ಹ್ಮ್,
ಏ ಆ ಚೈನ್ ತಕ್ಕೋ ಅದನ್ನ, ಅದ್ರಾಗು ಮೂರು ಮಂದಿ ಪಾಲ್ ಬರ್ತದ.
ಏ ಮೂರು ಮಂದಿ ಪಾಲಿಲ್ಲದು, ನಾ ಹಿರಕ್ಕೆದೀನಿ, ನನಗ ಬೇಕದು.
ಏನ್ ಹಿರಿಯಕ್ಕಿ?
ಈ ಚೈನ್ ಪೂರ ನನ್.
ಮನಿ ಮಗ ಅದೀನಿ, ನನಗ್ ಬೇಕ.
ಏನ್ ಮನಿ ಮಗ ಅದಿ?
ಮನಿ ಮಗ ನಾ ಅದೀನಿ.
ಈ ಮನಿಗೆ ನಾನು ಹಳೆ ಅದೀನಿ, ಈಕಿನೂ ಈ ಮನಿಗೆ ಮಗಳದಾಳ.
ಹಳೆ ಇದ್ರ
ಏ ಹರ್ ತಕೋರ ಚೈನ್ ಅದನ್ನಿ.
ಯಾರ್ ಮುಟ್ತೀರಿ ಬರ್ಲ ಇಲ್ಲಿ ಮುಟ್ಟಾಕ?
ಏನ್ ಮುಟ್ಟಾಕ?
ಚೈನ್ ಮುಟ್ಟಾಕ
ಇವನು ಎತ್ತಲಾಕ ಬಿಡುದಿಲ್ಲ.
ನೀ ಹೆಂಗ ಬಿಡುದಿಲ್ಲ ನಾನು ನೋಡ್ತೀನಿಲ್ಲ.
ಈಕಿನೂ ಈ ಮನಿಗೆ ಮಗಳದಾಳ, ಈಕಿಗೆ ಸಮ ಪಾಲ್ ಬೇಕೇ, ಎಲ್ಲಾದ್ರಾಗ ಇರ್ತೈತಿ ಪಾಲ. ನಿನಗ ಅಟ್ಟೆ ಬಂಗಾರ ಕೊಡ್ತಾನ ನಾವ.
ಚೈನಾ ಮುಟ್ಟಿದ್ರ ಯಾರ್ ಬರ್ತೀರಿ ಬರ್ರಿ. ಚೈನಾ ಮುಟ್ಟಕ್ ಯಾರ್ ಬರ್ತೀರಿ ಬರ್ರಿ.
ಏ ನೀ ಮಣ್ಣು ಕೊಡ್ಲಾಕ್ ಬಂದೆ, ಇಲ್ಲಿ ಪಾಲ ಕೇಳಾಕ್ ಬಂದಿನಿ.
ನಮ್ಮಪ್ಪ ಜೀವ ಇದ್ದಕ್ರೆ ಹೇಳಿದ್ನ ಈ ಚೈನಾ ನಿಂದೆ ತಂಗಿ ಅಂತ.
ಆ ಈಕಿ ಈಕಿಗೆ ಫೋನ್ ಮಾಡಿ ಹೇಳ್ಯಾನ, ಅದು ಐದ್ ತೊಲಿದ್ ಐತಿ, ಇಬ್ರು ಅಡಿಚಡಿಸಿ ತಗೋರ ಅಂತ ಹೇಳ್ಯಾನ.
ಏನಿಲ್ಲ, ನನಗ ಬೇಕದು.
ನಿನಗ ಅಡಿಚ್ ತೊಲಿ ಬಂಗಾರ ತಗೊಂಡಾನ, ನಿನಗೂ ಅಡಿಚ್ ತೊಲಿ ಬಂಗಾರ ತಗೊಂಡಾನ. ನಮ್ಮ ಅಪ್ಪ ಹೇಳಿ ಸತ್ತ ನನಗ ಹೇಳಿ ಮುಂದೆ ಐದು ತೊಲಿ ಬಂಗಾರ ನೀನ ತಗೋತೇಳ ನನಗ.
ಏನತ್ತ? ಏ ನಿನ್ಗೇನ್ ಹೇಳ್ತಾನ ಒಲೆ, ಐದ್ ತೊಲಿ ಬಂಗಾರದಾಗ ಇಲ್ಲಿ ಮೂರ್ ಪಾಲ ಆಗ್ಬೇಕ. ಇನ್ನ ಮನ್ಯಾಗ ಎಷ್ಟ್ ಬಂಗಾರ ಐತಿ ಒಟ್ಟು ಇಲ್ಲೇ ತೊಂಬ, ಹೆಣದ ಮ್ಯಾಗ ಪಾಲ ಅಲ್ಲಿದು.
ಪಾಲ ಮಾಡ್ಬೇಕಾ? ಏನ್ ಪಾಲ ಮಾಡ್ಬೇಕಿಲ್ಲಿ? ಏನು ಉಳ್ದಿಲ್ಲ. ಈಕಿನ ಲಗ್ನಕ್ ಹತ್ತು ಲಕ್ಷ ರೂಪಾಯಿ, ಈಕಿನ ಲಗ್ನಕ್ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ಯಾನ ನಮ್ಮಪ್ಪ. ಅದನ್ ಕೊಡ್ರಿ, ಪಾಲ ತಗೊಂಡೋರಿ.
ಏ ಖರ್ಚು ಹತ್ತತ್ ಲಕ್ಷ ಖರ್ಚು ಮಾಡಿದ್ರ ಆಕಿನೇನ್ ದುಡಿಲಾಕ ಕಳ್ಸಿಲ್ಲ, ನಾವ್ ಕುಂಡ್ರಿ ಸಾಕ್ತಾವಿಲ್ಲ.
ಹತ್ತು ಲಕ್ಷ ಖರ್ಚು ಮಾಡ್ಯಾರತ್ತ. ಬೇಕಾದ್ರೆ ಅಕ್ಕಿ ಹೇಳ ನೀ ಬ್ಯಾಡ ಅಂತ ಹೇಳಿ.
ಮದ್ವಿದೇನ್ ಹೇಳಾತಿಯೋ ನೀ? ಮದ್ವಿದೆಲ್ಲ ಸಂಬಂಧ ಇಲ್ಲ. ಅವಂದ ಏನದಲ್ಲ ಆಸ್ತಿ ಒಳಗ ನಾವು ಎಲ್ಲಾ ಪಾಲ ಪಾಲ್ದಾರ್ರೆ ಅದೀವಿ.
ಸುಮ್ಮ ಸರಳ ಪಾಲ ಕೊಡ್ಬೇಕ, ಇಲ್ಲ ಅಂದ್ರೆ ಹೆಣ ಇಲ್ಲೇ ಕೊಳಿತದ ನೋಡು ಮನಿ ಮುಂದೆ.
ಮಣ್ಣೆ ಮಾಡ್ಬಿಡುದಿಲ್ಲ ನಾವ.
ಹೌದಾ? ಸರಿ ಅಕ್ಕ, ನಡಿ ಹೋಗೋಣ ಕೋರ್ಟಿಗೆ, ಕಂಪ್ಲೇಂಟ್ ಮಾಡೋಣ ನಡಿ.
ಬಾ, ಇವಂದ್ ಬಾಳೆ ಆಗೈತಿ.
ಏ ಏನ್ ಮನುಷ್ಯ ಅದಿಲೇ, ಮನ್ಯಾಗ ನಿಮ್ಮ ಅಪ್ಪ ಸತ್ತಾನ, ಅವ್ರಿಬ್ರು ಕಂಪ್ಲೇಂಟ್ ಮಾಡ್ಲಕ್ ಪೊಲೀಸ್ ಸ್ಟೇಷನ್ ಹೊಂಟ್ರ. ಕೊಡು, ಅವ್ರದ್ ಏನೇನ್ ಬರ್ತೈತಿ ಅವ್ರಿಗೆ ಕೊಟ್ಟು ಮಣ್ಣು ಮಾಡ.
ಹೋಲ್ ಬಿಡು, ಎಲ್ಲಿಗೆ ಹೋಗ್ಕಾರ ನೋಡ್ತು ನಾನು. ಮಕ್ಕಳ ನಿನಗ ನಮ್ಮ ಅಪ್ಪ ಸತಿ ಚಿಂತಿಲ್ಲ, ಆಸ್ತಿ ಸಲ ಬಂದಿರ ಒಟ್ರು ಇಲ್ಲಿ.
ಏ ಚಿಂತಿಲ್ಲ ಅಂತ ಹೇಳ್ತಿಯಲ್ಲೋ, ಅಲ್ಲ ನನಗೇನ್ ಕಾಳಜಿ ಇಲ್ಲ ನಮ್ಮ ಮಾವನ್ ಮ್ಯಾಗ. ನಮ್ಮ ಮಾವ ಸತ್ತಾನನು ಸುದ್ದಿ ಕೇಳಿ ಐದ್ ಐದ್ ನಿಮಿಷ ನಿಂತಿಲ್ಲ ನಮ್ಮ ಮನ್ಯಾಗ. ನನ್ನ ಹೆಂಡತಿನ ಕರ್ಕೊಂಡು ಊಟ ಮಾಡ್ಲಾರ್ದೆ ಇಲ್ಲಿಗೆ ಬಂದನ್ನ ಮನ್ ಕೊಟ್ಟು ಹೋಗ್ಬೇಕಂತ ಹೇಳಿ. ಅಟ್ಟ ಅಲ್ಲ ಮಗನ, ಮಾಲ್ ಶೋಭಾಕ್ ಬಸನಾಕ್ ಸಹಿತ ಹೇಳಿ ಬಂದನ್ನ, ಬೇಕಾದಟ್ಟು ಖರ್ಚಲ್ಲಿ ನಾ ಮಾಡ್ತಾನಂತ ಹೇಳಿ. ಅವ್ರು ಬರ್ಲಿ ಹಂಗಾರೆ, ನಿನ್ ಸೊಕ್ಕ ಬಾಳ ಐತಿ, ನಾನು ಅವ್ರ ಕೂಡನೆ ಹೊಕ್ಕಿನಿ. ಹೋಗಿ ವಕೀಲನ ಕರ್ಕೊಂಡು ಬಂದು ಪಾಲ ಮಾಡಿಂದ ನಿಮ್ಮ ಅಪ್ಪನ ಮನ್ ಮಾಡ್ಲಾಕ್ ಹಚ್ತೀನಿ ಮಗನ.
ಬರ್ರಿ, ನೀವ್ ಹೆಂಗ್ ಬರ್ತೀರ ನಾನು ನೋಡ್ತೀನಿ. ಊರಾಗ ನಾನು ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ್ ಬರ್ತೀನಿ. ಯಪ್ಪ ನೀ ಇಲ್ಲೇ ಮಕ್ಕೋ.
ಆ ಹಾ ಹಾ ಹಾ, ಎಷ್ಟು ವಿಚಿತ್ರ ನೋಡ್ರಿ ಪ್ರಪಂಚ ಅಂತಿನ್ನ. ಅಲ್ಲ, ನಾನು ಮಕ್ಕಳು ಸುಖವಾಗಿರ್ಲಿ ಅಂತೇಳಿ ಸಿಕ್ಕಾಪಟ್ಟೆ ಆಸ್ತಿ ಮಾಡಿದೆ. ಮಕ್ಕಳು ಆಸ್ತಿ ಸಂಬಂಧ ನನಗೆ ಇಟ್ಟು ನನಗೆ ಇಟ್ಟು ಬೇಕಂತ ಗುದ್ದಾಡಕತ್ಯಾವ. ಅಂದ್ಮೇಲೆ ಏನು ಗಳಿಸಿ ಏನೈತ್ರಿ? ನಾ ಸತ್ತಿದ್ದಕ್ಕೆ ಒಬ್ರು ಅಳ್ಳಿಲ್ಲ, ಎಲ್ಲರೂ ಕೋರ್ಟಿಗೆ ಹೋದ್ರು ಆಸ್ತಿ ಸಂಬಂಧ ಗುದ್ದಾಡಿ. ಗಳಿಸಿದ್ದೇ ತಪ್ಪಾತನಂತಿನ್ನ. ಹೋಗುದರಿ, ಒಂದಿಲ್ಲ ಒಂದಿನ ಏನು ಗಳಿಸಿದ್ರು ಬಿಟ್ಟು ಹೋಗುದೇ.